ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಫಸ್ಟ್ ಆಫ್ ಆಲ್ ಎಲ್ರಿಗೂ ಶುಭೋದಯ ಕಾಳು. ಇವತ್ತು ಮ್ಯಾಚ್ ಯಾವುದಂತ ಹೇಳಿದ್ರೆ ಟಾಟಾ IPLನಲ್ಲಿ ಇವತ್ತು ಮ್ಯಾಚ್ ನಡೀತಿದೆ ಮುಂಬೈ ಇಂಡಿಯನ್ಸ್ ವರ್ಸಸ್ SRHನ ಪ್ರಿವ್ಯೂಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಮ್ಯಾಚ್ ಎಲ್ಲ ಆಗ್ತಿದೆ. ಅದೇ ರೀತಿಯಾಗಿ pitch analysis, playing 11 analysis, win prediction, ಯಾವ ಟೀಮ್ ಇವತ್ತಿನ ಮ್ಯಾಚ್ನ ವಿನ್ ಆಗ್ಬೋದು ಎಲ್ಲವನ್ನ ನಿಮಗೆ ಈ ವಿಡಿಯೋ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ ಡೀಟೇಲ್ಸ್ ಮೂಲಕ. ಅದಕ್ಕೂ ಮೊದಲಾಗಿ ಚಾನಲ್ನೊಂದು ವಿಸಿಟ್ ಮಾಡ್ತಾ ಹೊಸಬ್ರಾಗಿದ್ದರೆ ಬೇಗನೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ನ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾ ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಸ್ಟ್ರೇಟ್ ಅವೇ ಇವತ್ತಿನ ಮ್ಯಾಚ್ ಕಡೆ ಬರ್ತಾ ಇದ್ರೆ, ಎಸ್ ಇವತ್ತು Mumbai Indians charging on SRH ಅಂದರೆ ಸನ್ರೈಸರ್ಸ್ ಹೈದರಾಬಾದ್ ಅಂತಲೇ ಹೇಳ್ಬೋದಾಗಿದೆ. Best of the best batting depth ಇರುವಂಥ ಎರಡು ಟೀಮ್ಸ್ಗಳ ಸೆಣಸಾಟ ಆ ರೀತಿ ವಂಡರ್ಫುಲ್ ಆಗಿರುತ್ತೆ ಅಂತಲೇ ಹೇಳ್ಬೋದಾಗಿದೆ. ಅದು ಎಲ್ಲ ಆಗ್ತಾರೆ ಅಂತ ಕೇಳೋದಾದರೆ, ಎಸ್ ಮುಂಬೈನ ಹೋಮ್ ಗ್ರೌಂಡ್ ಆಗಿರುವಂಥ ವಾಂಖೆಡೆ ಸ್ಟೇಡಿಯಮಲ್ಲಿ ಆಗ್ತಿರುವಂಥ ಇವತ್ತಿನ ಮ್ಯಾಚಲ್ಲಿ ಅಲ್ಲಿಯ ಪಿಚ್ ರಿಪೋರ್ಟಲ್ಲಿ ಏನು ಬೇಡ. ಯಾಕಪ್ಪ ಅಂತ ಹೇಳಿದರೆ 100% ನಿನ್ನೆ ಯಾವ ರೀತಿ ಚೇಸಿಂಗ್ ವಿನ್ ಆಗ್ತಿತ್ತು ಅದು ಕೂಡ ನನ್ನ ಪ್ರೆಡಿಕ್ಷನ್ ಡೆಲ್ಲಿನೇ ವಿನ್ ಆಯಿತು ಅಷ್ಟೇ ಬಿಟ್ಟರೆ. ಇವತ್ತಿನ ಮ್ಯಾಚ್ ಕಡೆ ಬರ್ತಾ ಇದ್ದರೆ, ಎಸ್ ಮುಂಬೈನ ಹೋಮ್ ಗ್ರೌಂಡ್ ಆಗಿರುವಂಥ ವಾಂಖೆಡೆ ಸ್ಟೇಡಿಯಮಲ್ಲಂತೂ 100% ಚೇಸಿಂಗು. ಎಷ್ಟೊತ್ತಿಗೆ ಯಾವ ರೀತಿ ಬ್ಯಾಟಿಂಗ್ ಆಗುತ್ತೆ ಅಂತ ಹೇಳಲಿಕ್ಕೆ ಬರಲ್ಲ, ಅಷ್ಟು ಈಸಿಯಾಗಿ ಬ್ಯಾಟ್ಗೆ ಬಾಲ್ ಬರುತ್ತೆ ಅಂತಲೇ ಹೇಳ್ಬೋದಾಗಿದೆ. ವಾಂಖೆಡೆ ಸ್ಟೇಡಿಯಮಲ್ಲಿ ಯಾವ ರೀತಿ ಹಾರ್ದಿಕ್ ಪಾಂಡ್ಯ ಅವರು ನಮ್ಮ RCB ಜೊತೆಗೆ ಫಿನಿಶ್ ಮಾಡಲಿಕ್ಕೆ ಹೊಂಟಿದ್ರು, 30 ಬಾಲ್ 100 ರನ್ ಬೇಕಿದ್ರು ಕೂಡ ಕೊನೆಯಲ್ಲಿ ಈಸಿಯಾಗಿ ಅದು ಕನ್ವರ್ಟ್ ಆಗುತ್ತೆ ಅಂತಲೇ ಹೇಳ್ಬೋದಾಗಿದೆ. ಆ ರೀತಿ ಈಸಿಯಾಗಿ ಬ್ಯಾಟಿಂಗ್ನ ಆಟ ಆಡ್ಬೋದು ಮುಂಬೈಯಲ್ಲಿ, ಅದರಲ್ಲೂ ವಾಂಖೆಡೆ ಸ್ಟೇಡಿಯಮಲ್ಲಿ ಅಂತ ಬಂದರೆ. ಅದರಲ್ಲಂತೂ SRH ಕಡೆ ಇಶಾನ್ ಕಿಶನ್ ಅವರು ಈ ಬಾರಿ ಟ್ರೇಡ್ ಆಗಿರೋದ್ರಿಂದ ಇಶಾನ್ ಕಿಶನ್ ಅವ್ರಿಗಂತೂ ಮೊದಲೇ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿರೋ ಪ್ರಕಾರ ನಿಮಗೆ ಯಾವ ಟೀಮ್ ಮೇಲೆ ಆಟ ಆಡಲಿಕ್ಕೆ ಎಕ್ಸೈಟ್ ಆಗಿದ್ದೀರಾ ಕೇಳಿದಾಗಲೇ ಅವರು ಮುಂಬೈ ಇಂಡಿಯನ್ಸ್ ಅಂತ ಹೇಳಿದ್ದಾರೆ. ಆ ರೀತಿ ಸಿಕ್ಕಾಪಟ್ಟೆ ಎಕ್ಸೈಟ್ ಆಗಿ ಇದ್ದಾರೆ ಇಶಾನ್ ಕಿಶನ್ ಅವರು. ಅದಕ್ಕಾಗಿ ನನ್ನ ಪ್ರಕಾರ ಇಶಾನ್ ಕಿಶನ್ ಅವರು 100% ಮುಂಬೈ ಮ್ಯಾಚ್ ಮೇಲೆ ಏನಾದರೂ ಒಂದು ಪಕ್ಕ ಮಾಡೋದಂತೂ ಹೌದು, ಆ ರೀತಿ ಕ್ಲಾರಿಟಿನ ಕೊಟ್ಟಿದ್ದಾರೆ ಇಶಾನ್ ಕಿಶನ್ ಅವರು ಅಂತಲೇ ಹೇಳ್ಬೋದಾಗಿದೆ. ಅದಕ್ಕಾಗಿ ನನ್ನ ಪ್ರಕಾರ ಅನ್ನಿಸ್ತದೆ ಇಶಾನ್ ಕಿಶನ್ ಅವರು ಸನ್ರೈಸರ್ಸ್ ಹೈದರಾಬಾದ್ ಪರವಾಗಿ, ನಮ್ಮ ಇಲ್ಲಿ ಮುಂಬೈ ಇಂಡಿಯನ್ಸ್ ಪರವಾಗಿ ರೋಹಿತ್ ಶರ್ಮಾ, ಸೂರ್ಯಕುಮಾರ್ ಯಾದವ್ ಮತ್ತು ತಿಲಕ್ ವರ್ಮಾ ಈ ಮೂರು ಜನ ಕೂಡ ಆಟ ಆಡ್ತಾರೆ ಇವತ್ತಿನ ಮ್ಯಾಚಲ್ಲಿ ಅಂತ 100% ಅನ್ನಿಸ್ತಾ ಇದೆ. ಅಲ್ಲಿಯ ವಿನ್ ಪ್ರೆಡಿಕ್ಷನ್ ಕಡೆ ಬರೋದು ಮತ್ತು ಪಿಚ್ ಅನಾಲಿಸಿಸ್ ಕಡೆ ಬಂದರೆ, ಫಸ್ಟ್ ಬ್ಯಾಟಿಂಗ್ ಆಟ ಆಡಿದ್ರಂತೂ 230ರಿಂದ 240 ರನ್ ಹೊಡೆದ್ರು ಕೂಡ ಅಲ್ಲಿ ವಾಂಖೆಡೆ ಸ್ಟೇಡಿಯಂ ಸಿಕ್ಕಾಪಟ್ಟೆ ಕಮ್ಮಿ ಟೋಟಲೇ ಆಗುತ್ತೆ ಅಂತಲೇ ಹೇಳ್ಬೋದಾಗಿದೆ. ಡಿಫೆಂಡ್ ಮಾಡ್ಕೊಳ್ಳೋದಂತೂ ಸಿಕ್ಕಾಪಟ್ಟೆ ಕಷ್ಟ, ಯಾವಾಗಲೂ ಬಾಯಿಗೆ ಬರ್ಸ್ಕೊಂಡೇ ವಿನ್ ಆಗೋದಷ್ಟೇ ಬಿಟ್ಟರೆ ಈಸಿ ಅಂತೂ ಇರಲ್ಲ. ಡಿಫೆಂಡ್ ಮಾಡ್ಕೊಳ್ಳೋಕೆ ಹೋದರೆ ಚೇಸಿಂಗ್ ಮಾಡಿದರೆ ಬೆಟರ್ ಅಂತ ಅನ್ನಿಸುತ್ತೆ. ಚೇಸಿಂಗ್ ಯಾವ ರೀತಿ ಸ್ಕೋರ್ ಬೋರ್ಡ್ ಇದೆ ಆ ಪರವಾಗಿ ಆಟ ಆಡಲಿಕ್ಕೆ ಈಸಿ ಆಗುತ್ತೆ ಅಂತ ಚೇಸಿಂಗ್ ಮಾಡುವಂಥ ಟೀಮ್ಗೆ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಅದಕ್ಕಾಗಿ ಇಲ್ಲಿ ಟಾಸ್ ವಿನ್ ಆದವರು 100% ಚೇಸಿಂಗ್ ಕಡೆ ಹೋಗೋದಂತೂ ಹೌದು. ಪ್ಲೇಯಿಂಗ್ 11 ಕಡೆ ಬಂದರೆ ಇವಾಗ ಮುಂಬೈ ಇಂಡಿಯನ್ಸ್ನ ಪ್ಲೇಯಿಂಗ್ 11 ಯಾವ ರೀತಿ ಬರ್ಬೋದು ಅಂತ ಕೇಳಿದರೆ, ಎಸ್ ಮುಂಬೈನಲ್ಲಿ 100% ಇರುವಂಥ ಪ್ಲೇಯರ್ಸ್ಗಳೇ ಇರ್ತಾರೆ. ಓಪನರ್ ಆಗಿ ರೋಹಿತ್ ಶರ್ಮಾ ಅವ್ರ ಜೊತೆಗೆ ರಿಟೆಂಗ್ಟನ್ ಅವರು 100% ಓಪನಿಂಗ್ ಆಗಿ ಮಾಡ್ತಾರೆ. ನಂಬರ್ 3ಯಲ್ಲಿ ತಿಲಕ್ ವರ್ಮಾ, ನಂಬರ್ 4ರಲ್ಲಿ ಸೂರ್ಯಕುಮಾರ್ ಯಾದವ್ ಅವರು, ನಂಬರ್ 5ಲ್ಲಿ will Jacks, number 6ಲ್ಲಿ ಹಾರ್ದಿಕ್ ಪಾಂಡ್ಯ captain ಆಗಿ ಇದ್ಕೊಂಡು ಬರ್ತಾರೆ. ನಂಬರ್ 7ಲ್ಲಿ ನಮೀನ್ ಧರ್ ಅವರು ಬರ್ತಾರೆ. ಇವರು ಕೂಡ ಬೆಸ್ಟ್ ಫಿನಿಶಿಂಗ್ ಟಚ್ನ ಕೊಡ್ತಾರೆ ಬ್ಯಾಟಿಂಗಲ್ಲಿ. Mitchell Santner, Deepak Chahar, Trent Boult, ಅದೇ ರೀತಿಯಾಗಿ ಕರಣ್ ಶರ್ಮಾ ಅವರು ಹೋದ ಮ್ಯಾಚಲ್ಲಿ ಬಂದಿದ್ರು ಅಂತಲೇ ಹೇಳ್ಬೋದು. ಕೊನೆಯಲ್ಲಿ 11th player ಆಗಿ ಜಸ್ಪ್ರೀತ್ ಬುಮ್ರಾ, ಎಸ್ ಮೇನ್ ಮುಂಬೈ ಇಂಡಿಯನ್ಸ್ನ ಟ್ರಂಪ್ ಕಾರ್ಡ್ ಹೋದ ಮ್ಯಾಚಲ್ಲಿ ಇಕ್ಸ್ಕೊಂಡಿರ್ಬೋದು, ಆದರೂ ಕೂಡ ಅವ್ರು ಮೇನ್ ಎಕಾನಮಿಕಲ್ ಬೌಲರ್. ಒಂದು ಮ್ಯಾಚಿಂದ ಅವ್ರನ್ನ ಫಾರ್ಮ್ನ ಅಳಿಲಿಕ್ಕಾಗಲ್ಲ ಅಂತಲೇ ಹೇಳ್ಬೋದಾಗಿದೆ. ಆ ರೀತಿ ಬೆಸ್ಟ್ ಬೌಲರ್ನ ಇದೊಂಥರ ಪ್ಲೇಯಿಂಗ್ 11 ಸೆಟ್ಸು ಸೆಟ್ ಹಾಕೊಂಡಿದೆ ಅಂತಲೇ ಹೇಳ್ಬೋದಾಗಿದೆ. ರಿಸೆಟ್ ಆಗಿ ಇದು team best of the best ಪ್ಲೇಯರ್ಸ್ಗಳನ್ನ include ಹಾಕೊಂಡಿದೆ. Bowling lineup main ಇವ್ರದ್ದು ಬ್ರಹ್ಮಾಸ್ತ್ರ. ಬೌಲಿಂಗಲ್ಲಿ ಯಾವ ರೀತಿ ಇವರು ಇಂಪ್ಯಾಕ್ಟ್ನ ಬೀರ್ತಾರೋ SRH ಮೇಲೆ ಅದರಿಂದ ಇದಾಕೊಂಡಿದೆ ಅಂತಲೇ ಹೇಳ್ಬೋದಾಗಿದೆ. ಬೌಲಿಂಗಲ್ಲಿ ಮೇನ್ ಆಗಿ ಬೂಮ್ರಾ, ಟ್ರೆಂಟ್ ಬೋಲ್ಟ್, ದೀಪಕ್ ಚಹರ್ ಯಾವಾಗ ಅರ್ಲಿ ಬ್ರೇಕ್ ಥ್ರೂಗಳನ್ನು ತಂದು ಕೊಡ್ತಾರೆ SRH ಓಪನರ್ಸ್ಗಳ ಮೇಲೆ, ಆವಾಗ ಈಸಿಯಾಗಿ ಇವ್ರಿಗೆ ವಿನ್ ಆಗಲಿಕ್ಕೆ ಆಗತ್ತೆ ಅಂತಲೇ ಹೇಳ್ಬೋದಾಗಿದೆ ಮುಂಬೈ ಇಂಡಿಯನ್ಸ್ಗೆ. ಇವಾಗ SRHನ ಪ್ಲೇಯಿಂಗ್ 11 ಕಡೆ ಬಂದರೆ ಎಸ್ ಅಭಿಷೇಕ್ ಶರ್ಮಾ ಅವ್ರ ಜೊತೆ ಟ್ರಾವಿಸ್ ಹೆಡ್ ಅವರು ಓಪನಿಂಗ್ ಮಾಡ್ತಾರೆ. ನಂಬರ್ 3ಯಲ್ಲಿ ಇಶಾನ್ ಕಿಶನ್, ನಂಬರ್ 4ಅಲ್ಲಿ ನಿತೀಶ್ ಕುಮಾರ್ ರೆಡ್ಡಿ, ನಂಬರ್ 5ಲ್ಲಿ Heinrich Klaasen, next Abhinav Manohar, Sachin Baby, Pat Cummins, Harshal Patel, Adam Zampa, Mohammed Shami, ಅದೇ ರೀತಿಯಾಗಿ ರಾಹುಲ್ ಚಹರ್ ಅಥವಾ ಸಿಮರ್ಜಿತ್ ಸಿಂಗ್ ಅವರು ಬರ್ಬೋದು ಅಂತ ನನ್ನ ಪ್ರಕಾರ ಅನ್ನಿಸ್ತದೆ. ರಾಹುಲ್ ಚಹರ್ ಅವರು ನನ್ನ ಪ್ರಕಾರ ಇಂಪ್ಯಾಕ್ಟ್ ಆಗಿ ಬರ್ತಾರೆ SRH ಕಡೆ ಅಂತ ಬಂದರೆ. ನನ್ನ ಪ್ರಕಾರ ಇಲ್ಲ ಸಿಮರ್ಜಿತ್ ಸಿಂಗ್ ಅವರು ಬಂದರೂ ಬರ್ಬೋದು ಫಾಸ್ಟ್ ಬೌಲರ್ ಆಗಿದ್ಕೊಂಡು. ಯಾರೇ ಬಂದರೂ ಕೂಡ SRHನಲ್ಲಿ ಬ್ಯಾಟಿಂಗ್ ಡೆಪ್ತ್ ಟಾಪ್ 5 ಅಂತೂ ಸಿಕ್ಕಾಪಟ್ಟೆ ಹೆವಿ ಇದೆ SRHದಲ್ಲಿ. ಮುಂಬೈ ಇಂಡಿಯನ್ಸ್ ಈ ಟಾಪ್ 5ನ ಎಷ್ಟು ಬೇಗ ವಾಂಖೇಡೆಯಲ್ಲಿ ಉದುರಿಸ್ತೇವೋ ಅಷ್ಟು ಈಸಿಯಾಗಿ ವಾಂಖೇಡೆಯಲ್ಲಿ ಮುಂಬೈ ಇಂಡಿಯನ್ಸ್ ತಮ್ಮ ವಿಜಯವನ್ನು ಸಾಧಿಸ್ತವೆ ಅಂತ ಹೇಳ್ಬೋದಾಗಿದೆ. ಇವ್ರ ಪರವಾಗಿ ನಮ್ಮ ಪ್ರಕಾರ ಇಶಾನ್ ಕಿಶನ್ ಅವರು ಒಂದು ಮತ್ತು ಟ್ರಾವಿಸ್ ಹೆಡ್ ಅವರು ಆಟ ಆಡ್ಬೋದು ಇವತ್ತಿನ ಮ್ಯಾಚ್ ವಾಂಖೇಡೆ ಸ್ಟೇಡಿಯಮಲ್ಲಿ ಅಂತ ಅನ್ನಿಸ್ತಾ ಇದೆ. ಇವ್ರ ಪರವಾಗಿ ರೋಹಿತ್ ಶರ್ಮಾ, ಸೂರ್ಯಕುಮಾರ್ ಯಾದವ್, ತಿಲಕ್ ವರ್ಮಾ ಅವರು 100% ಬ್ಯಾಟಿಂಗ್ ಏನಾದರೂ ಚಾನ್ಸಸ್ ಕ್ರಿಯೇಟ್ ಆದರೆ ಒಟ್ಟಿನಲ್ಲಿ ಚೇಸಿಂಗ್ ಆಗೋರಂತೂ ಇವತ್ತು ವಿನ್ ಆಗ್ತಾರೆ. ನನ್ನ ಪ್ರಕಾರ ಮುಂಬೈ ಇಂಡಿಯನ್ಸ್ ಇವತ್ತಿನ ಮ್ಯಾಚ್ ವಿನ್ ಆಗುತ್ತೆ, ವಿನ್ ಪ್ರಿಡಿಕ್ಷನ್ ಕಡೆ ಬಂದರೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ನಿಮ್ಗೇನು ಅನ್ಸುತ್ತೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇದಿಷ್ಟು ಮುಂಬೈ ಇಂಡಿಯನ್ಸ್ ವರ್ಸಸ್ SRHನ ಪ್ರಿವ್ಯೂ ಆಗಿತ್ತು. ನಿಮ್ಗೆ ಈ ವಿಡಿಯೋ ಇಷ್ಟ ಲಕ್ಷ ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ IPL ಇನ್ಫಾರ್ಮೇಷನ್ಗೋಸ್ಕರ ಬೇಗನೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.